ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನ್ಯಾಯ ಸಿಗುವ ತನಕ ನಮ್ಮ ಹೋರಾಟ ಮುಂದುವರಿಯಲಿದೆ ಎಂದು ರಾಜ್ಯ ಕುರುಬ ಸಂಘದ ಮಾಜಿ ಅಧ್ಯಕ್ಷ ಬಿ ಸುಬ್ರಹ್ಮಣ್ಯ ಅವರು ತಿಳಿಸಿದರು. ಅವರು ಮೈಸೂರಿನಲ್ಲಿ ನಡೆದ ಕಾಂಗ್ರೆಸ್ ಕಾರ್ಯಕರ್ತರ ಪಾದಯಾತ್ರೆಯಲ್ಲಿ ಪಾಲ್ಗೊಂಡ ಬಳಿಕ ತಮ್ಮನ್ನು ಭೇಟಿ ಮಾಡಿದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವುದೇ ತಪ್ಪು ಮಾಡಿಲ್ಲ. ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಅವರ ಪತ್ನಿ ಪಾರ್ವತಮ್ಮನವರ ಜಮೀನನ್ನು ವಶಪಡಿಸಿಕೊಂಡ ಹಿನ್ನೆಲೆಯಲ್ಲಿ ಮೂಡ ಅಧಿಕಾರಿಗಳು ಅವರಿಗೆ ಪರಿಹಾರದ ರೂಪದಲ್ಲಿ ಅವರಿಗೆ 14 ನಿವೇಶನಗಳನ್ನು ಮಂಜೂರು ಮಾಡಿದ್ದಾರೆ. ಇದರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಏನೂ ಇಲ್ಲ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಾಳಮ್ಮ ಬೀರೇಶ್ವರ ಟ್ರಸ್ಟ್ನ ಅಧ್ಯಕ್ಷರಾದ ಬಿ ನಾಗರಾಜು, ತಾಲೂಕು ಕುರುಬ ಸಂಘದ ಅಧ್ಯಕ್ಷ ಕೆಂಪಣ್ಣ, ಮುಖಂಡರಾದ ಜವರೇಗೌಡ, ಶಿವಬೇರ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಅಯೋಗ್ಯ ಕುಮಾರಸ್ವಾಮಿಗೆ, ತಿಳುವಳಿಕೆ ಇಲ್ಲದ ಅಶೋಕನಿಗೆ, 420 ಅಮಿತ್ ಶಾಗೆ, 420 ಕುಮಾರಸ್ವಾಮಿಗೆ, ರೇಪಿಸ್ಟ್ ಕುಮಾರಸ್ವಾಮಿ ಫ್ಯಾಮಿಲಿಗೆ, ಅಯೋಗ್ಯ ಕುಮಾರಸ್ವಾಮಿಗೆ. ಜೈ ಸಿದ್ದರಾಮಯ್ಯ, ಜೈ ಸಿದ್ದರಾಮಯ್ಯ.
ಅವ್ರ ಅಭಿಮಾನಿಗಳು ನಿಮ್ಗೆ ಗೊತ್ತಿರಬೇಕು, ತಮಿಳ್ನಾಡು ಪಕ್ಕ ತಮಿಳ್ನಾಡು, ತೆಲಂಗಾಣ ಅಲ್ಲೆಲ್ಲ ಹೋದ್ರೆ ಸಿದ್ದರಾಮಯ್ಯನವ್ರನ್ನ ಮುತ್ಕೊಂತಾರೆ. ಅವರೆಲ್ಲರೂ ಸೇರಿ ಈ ರಾಜ್ಯಾದ್ಯಂತ ಏನು ಈ ರಾಜ್ಯಪಾಲರನ್ನ ಕಿತ್ತೊಗೆಯಲ್ಲ ರಾಷ್ಟ್ರಪತಿಗಳು, ಅಲ್ಲಿ ಗಂಟನೂ ಈ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾನೆ ಇರ್ತೀವಿ ಅಂತ ತಮ್ಮ ಮೂಲಕ ತಿಳಿಸಿರ್ತೀವಿ ಸರ್.
ಮೈಸೂರಿನಿಂದ ಏನ್ ಸಂದೇಶ ಕೊಡ್ಲಿಕ್ಕೆ ಬಯಸ್ತೀರಿ ಅಂತ?
ಮೈಸೂರಿನಿಂದ ಮೊದಲನೇ ಸಂದೇಶ ಕೊಡೋ ಅಂಥದ್ದು ಏನಪ್ಪ ಅಂದರೆ, ರಾಜ್ಯಪಾಲನ ಕಿತ್ತೊಗಿಬೇಕು. ಮತ್ತು ಏನು ಈ ಸಿದ್ದರಾಮಯ್ಯನವರು 2023ರಿಂದ 28 ಗಂಟೆ ಮುಖ್ಯಮಂತ್ರಿ ಅಂತ ಹೇಳ್ತಿದ್ರು, ಇವರು ಮಾಡಿದ ಈ ಪ್ರತಿಭಟನೆ, ಈ ಪ್ರಾಸಿಕ್ಯೂಷನಿಂದ 28ರಿಂದ 33 ಗಂಟೆನೂ ಮತ್ತೊಮ್ಮೆ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳಾಗಿರ್ತಾರೆ ಅಂತ ಹೇಳಿ ಈ ಬಗ್ಗೆ ತಿಳಿಸ್ತೀನಿ. Thank you.